ಶ್ರೀ ಶಾರದಾ ಗುರುಭ್ಯೋ ನಮಃ. ನಾದಸಿರಿ ಸುಗಮ ಸಂಗೀತ ವೃಂದ, ಶೃಂಗೇರಿ, ಚಿಕ್ಕಮಗಳೂರು ಜಿಲ್ಲೆ. ನೂತನ ವರ್ಷಾಹ್ವಾನ ನಾದವರ್ಷಿಣಿ ಹದಿಮೂರರ ಸಂಭ್ರಮಾಚರಣೆಯ ಸುಸಂಬ ಸುಸಂದರ್ಭದಲ್ಲಿ ಸುಪ್ರಸಿದ್ಧ ಚಲನಚಿತ್ರ ಗಾಯಕಿ ಹಾಗೂ ಸುಗಮ ಸಂಗೀತ ಗಾಯಕಿಯಾಗಿರುವ ಸನ್ಮಾನ್ಯ ಶ್ರೀಮತಿ ಸುನೀತಾ ಎಸ್ ಮುರಳಿ, ಬೆಂಗಳೂರು ಇವರಿಗೆ ಸನ್ಮಾನಿಸಿದ ಪ್ರದಾನಿಸಿದ ಸನ್ಮಾನ ಪತ್ರ. ಆದರಣೀಯರೇ, ಕರ್ನಾಟಕ ರಾಜಧಾನಿ ಉದ್ಯಾನ ನಗರವಾಗಿರುವ ಬೆಂಗಳೂರಿನ ಎನ್ ಜಿ ಇ ಎಫ್ ತಂತ್ರಜ್ಞರು ಹಾಗೂ ಸಂಗೀತಗಾರರು ಆಗಿರುವ ಶ್ರೀಯುತ ಬಿ ಎಸ್ ಸುಧೀಂದ್ರ ಮತ್ತು ಸದ್ಗೃಹಿಣಿ ಶ್ರೀಮತಿ ಚಿನ್ನಮ್ಮನವರ ಸುಪುತ್ರಿಯಾಗಿ ಹದಿನೈದು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಂದು ಜನ್ಮ ತಳೆದ ತಾವು ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಬೆಂಗಳೂರಿನ ಸ್ಟೆಲ್ಲಾ ಮೆರೀಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ, ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಬೆಂಗಳೂರಿನ ಮಹಾರಾಣಿ ಕಲಾ ಕಾಲೇಜಿನಲ್ಲಿ ಪಡೆದಿರುತ್ತೀರಿ. ಪ್ರತಿಭಾ ಸಂಪನ್ನರೇ, ಪ್ರಬುದ್ಧ ಸುಪ್ರಸಿದ್ಧ ಗಾಯಕಿಯವರೇ, ತೀರ್ಥರೂಪದಿಂದ ಬಳುವಳಿಯಾಗಿ ಬಂದ ಗಾಯನ ಕಲೆಯ ಆಸಕ್ತಿ, ಆ ಶಕ್ತಿ ಸಂಗೀತವನ್ನು ಕಲಿಯುವತ್ತ ಚಿತ್ತವನ್ನು ಮತ್ತೆ ಮತ್ತೆ ಪ್ರೇರೇಪಿಸಿದ ಕಾರಣ ಪ್ರೌಢ ಹಂತದಲ್ಲಿಯೇ ನಿರಂತರ ಕಲಿಕೆಯನ್ನು ಆರಂಭಿಸಿದುದಲ್ಲದೆ ಪದವಿ ಶಿಕ್ಷಣದಲ್ಲಿ ಸಂಗೀತವನ್ನೇ ಪ್ರಧಾನ ವಿಷಯವನ್ನಾಗಿ ಅಧ್ಯಯನ ಮಾಡಿ ತಂದೆಯವರ ವಿಶೇಷ ಮಾರ್ಗದರ್ಶನ ಪ್ರೋತ್ಸಾಹದಿಂದಾಗಿ ಸಂಗೀತ ಕ್ಷೇತ್ರದಲ್ಲಿ ಅದ್ಭುತ ಅಮೋಘ ಸಾಧನೆಗೈದು ಶ್ರೋತೃಗಳ ಅಭಿಮಾನಿಗಳ ಕಣ್ಮಣಿ ಆದಿರಿ. ಗಾಯನ ಲೋಕದ ರಂಜನೆಯ ಗಣಿಯಾದಿರಿ. ಸುವಿಖ್ಯಾತ ಗಾಯಕರಾಗಿದ್ದ ಸನ್ಮಾನ್ಯ S P Balasubrahmanyam, C Ashwath, S ಜಾನಕಿಯವರಂತಹ ಶ್ರೇಷ್ಠ ಗಾಯಕರ ಪ್ರೇರಣೆ ನಿಮ್ಮ ಸಾಧನೆಗೆ ಪ್ರೇರಕವಾಯಿತು, ಪೂರಕವಾಯಿತು. ಅನುಪಮ ಗಾಯಕಿ, ಅದ್ಭುತ ಸಾಧಕಿ, ಸಭ್ಯ ಸುಸಂಸ್ಕೃತ ಕಲಾವಿದರೆ. ಎದೆ ತುಂಬಿ ಹಾಡಿದನು ಕಾರ್ಯಕ್ರಮದಲ್ಲಿ ಶ್ರೀ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ರವರ ಜೊತೆಯಲ್ಲಿ ಹಾಡಿದ ಹೆಗ್ಗಳಿಕೆಯನ್ನು ಹೊಂದಿರುವ ತಾವು ಐದು ಸಾವಿರಕ್ಕೂ ಹೆಚ್ಚು ಧ್ವನಿ ಸುರುಳಿಯಲ್ಲಿ ಹಾಡಿ ದಾಖಲೆಯ ಸಾಧನೆಗೈದಿರುವುದಲ್ಲದೆ ಹಿಂದಿಯ ಜಿ ಟಿವಿಯ ಎರಡು ಸಾವಿರನೇ ವರ್ಷದ ಗಾಯಕಿಯ ಪುರಸ್ಕಾರಕ್ಕೆ ಭಾಜನರಾಗಿರುವುದು ಶ್ಲಾಘನೀಯ ಹಾಗೂ ಉಲ್ಲೇಖಾರ್ಹವಾದುದು. ಎಲ್ಲೋ ಜೋಗಪ್ಪ ನಿನ್ನರಮಾನೆ ಗೀತೆಯಂತೂ ವಿಶ್ವದಾದ್ಯಂತ ತಮ್ಮ ಸುವಿಖ್ಯಾತಿಯನ್ನು ಪಸರಿಸುವಂತಾಯಿತು. ನಿಗರ್ವಿ ಇಂಗೊರಳಿನ ಗಾನ ಸರಸ್ವತಿ ಸನ್ಮಾನ್ಯರೇ, ಮನಮುದಗೊಳೆ ಗಾಯನ ಸಾಧನವಲ್ಲವೇ? ತಮ್ಮ ಇನಿದನಿಯ ಕಂಠಸಿರಿಯ ಪ್ರಭಾವದಿಂದ America, South Africa, London, Australia ಮುಂತಾದ ವಿದೇಶಗಳಲ್ಲಿ ಕನ್ನಡದ ಕಂಪನ್ನ ಪಸರಿಸಿದ್ದಲ್ಲದೆ ಗಾನಸುಧೆಯನ್ನು ಹರಿಸಿ ಜನಮನವನ್ನು ಕದ್ದ ಗೆದ್ದ ಕನ್ನಡದ ಗಾಯಕಿ ಎಂಬುದನ್ನು ಅಭಿಮಾನದಿಂದ ಹೆಮ್ಮೆಯಿಂದ ಪ್ರಸ್ತಾಪಿಸುತ್ತಾ ಮನದುಂಬಿ ಹಾರೈಸುತ್ತಾ ಬ್ಯಾಂಕ್ ಉದ್ಯೋಗಿಗಳಾಗಿರುವ ಶ್ರೀ ಜಿ ಆರ್ ಮುರಳಿಯವರೊಂದಿಗಿನ ದಾಂಪತ್ಯ ಜೀವನ, ಸುಕುಮಾರಿ ಸಿರಿಗೌರಿಯವರೊಂದಿಗಿನ ಜೀವನಯಾನ, ಅತ್ತೆ ಮಾವರೊಂದಿಗಿನ ಕೌಟುಂಬಿಕ ಬದುಕು, ಜೊತೆಯಲ್ಲಿ ಗಾಯನ ಕಲಾಯಾನ ನಿರಂತರ ನಿರಾತಂಕವಾಗಿ ಸುಸಂಪನ್ನಗೊಳ್ಳಲು ವಿದ್ಯಾಧಿದೇವತೆ ಶಾರದೆಯ ಉಭಯ ಜಗದ್ಗುರುಗಳ ಪರಿಪೂರ್ಣ ಅನುಗ್ರಹ ಪ್ರಾಪ್ತಿಸಲೆಂದು ಸಂಪ್ರಾರ್ಥಿಸುತ್ತಾ ನಾದಸಿರಿ ಪ್ರಶಸ್ತಿಯನ್ನು ಹಾರ್ದಿಕ ಹಾರೈಕೆಗಳೊಂದಿಗೆ ಪ್ರದಾನಿಸುತ್ತಿದ್ದೇವೆ. ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿ ಪುರಸ್ಕಾರಗಳು ತಮ್ಮ ಮುಡಿಯನ್ನು ಅಲಂಕರಿಸಲಿ ಎಂದು ಸರ್ವರು ಶುಭ ಕೋರುತ್ತಾ ಸಂಭ್ರಮದೊಂದಿಗೆ ಸನ್ಮಾನಿಸುತ್ತಿದ್ದೇವೆ. ನಾದಸಿರಿ ಸುಗಮ ಸಂಗೀತ ವೃಂದ, ಶೃಂಗೇರಿ, ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕ. ಸುದಿನ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಸುಸ್ಥಳ ಶ್ರೀ ಸ್ವಯಂ ಪ್ರಕಾಶ ಬಯಲು ರಂಗಮಂದಿರ, ಉಳುವೆಬೈಲು, ಶೃಂಗೇರಿ.
ನಾದಸಿರಿ ಪ್ರಶಸ್ತಿ ಪ್ರದಾನ ಮಾಡುವಂಥವರು ನಮ್ಮ ಶೃಂಗೇರಿಯ ಹಿರಿಯ ಕಲಾಪೋಷಕರು, ಸುಸಂಸ್ಕೃತರು ಮತ್ತು ಆ ಕಲಾಪೋಷಕರಾದಂತಹ ಶ್ರೀಮತಿ ಶೈಲಜಾ ರತ್ನಾಕರ್ ಹೆಗಡೆ ಅವರು. ಅವರು ಕೇವಲ ನಾವು ನೀಡುವಂತಹ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡೋದಲ್ಲದೆ ಅವರೂ ಕೂಡ ಒಂದು ಕಿರು ಕಾಣಿಕೆಯನ್ನ ಕಲಾವಿದರಿಗೆ ನೀಡ್ತಾ ಇದ್ದಾರೆ. ಅವರ ವೈಯಕ್ತಿಕ ಉಡುಗೊರೆಯನ್ನು ಅವರು ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಶ್ರೀಮಠ ಶೃಂಗೇರಿಯ ವತಿಯಿಂದ ಕಲಾವಿದರಿಗೆ ಶಾರದೆಯ ಅನುಗ್ರಹ ರೂಪವಾದಂತಹ ವಸ್ತ್ರ ಲಭಿಸಿದೆ. ಅದನ್ನ ವ್ಯವಸ್ಥೆಗೊಳಿಸಿದಂತಹ ಶ್ರೀಮಠ ಶೃಂಗೇರಿ ವ್ಯವಸ್ಥಾಪಕರು ಹಾಗೂ ಸರ್ವ ಸಿಬ್ಬಂದಿಯವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.